ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತಿನ ಲಾಗ್ ಅಂತಂದರೆ ತೋಟದಲ್ಲಿ ತೆಂಗಿನ ಗಿಡ ನೆಡುವಂಥದ್ದು ನಿಮಗೆ ಯಾವ ರೀತಿ ಅಂತೇಳಿ ಒಂದು ಚಿಕ್ಕದಾಗಿ ಒಂದು ಮಾಹಿತಿ ಕೊಡ್ತೀವಿ. ಹಾಗೆ ಮಳೆ ವಿಪರೀತ ಆದ್ದರಿಂದ ಒಂದು ತಿಂಗಳು ನಂತರ ಆಯಿತು ತೆಂಗಿನ ಗಿಡ ತಂದಿಟ್ಬಿಟ್ಟು ನಾವು ಕಾಯ್ತಾ ನೆಡಲಿಕ್ಕೆ ಆಗಿರಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಅಂತಂದರೆ ಈಗಾಗಲೇ ನೂರ ಎಂಬತ್ತು ಇಂಚು ಅಷ್ಟು ಮಳೆ ದಾಟಿ ಹೋಗಿದೆ ನಮ್ಮ ಮಲೆನಾಡಲ್ಲಿ. ಹಾಗಾಗಿ ಪ್ರೊಸೆಸ್ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ತೋಟದ್ದು ಕೊಳೆ ಮತ್ತು ಕಾಯಿ ಉದುರೋದು ನಾನು ನಿಮಗೆ ನಿನ್ನೆ ವೀಡಿಯೋ ಹಾಕಿದ್ದೆ ಅಲ್ವಾ, ಹಾಗೆಯೇ ಅದ್ರ ಮಧ್ಯೆ ನಾವೀಗ ತೆಂಗಿನ ಗಿಡ ನೆಡುವಂಥದ್ದು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿದೆ, ಅದೀಗ ಬೇರು ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಗಿಡಗಳಿಗೆ ಅಂತೇಳಿ. ಹಾಗೆ ಯಾವ ರೀತಿ ಅಂತೇಳಿ ನೋಡ್ಕೊಂಬರೋಣ ಬನ್ನಿ ಹೋಗೋಣ. ಹಾಗೆ ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಬೆಲ್ ಬಟನ್ಗೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಎಲ್ಲ ವೀಡಿಯೋಗಳು ಅಪ್ಡೇಟ್ ಆಗಿ ಬರ್ತಾ ಇರ್ತವೆ.
ನೋಡಿ, ಕಾಣ್ತಾ ಇದೆಯಲ್ಲ, ಜಾಗನ ಫಸ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ತುಂಬ ಮಳೆ ಬಂದ್ರಿಂದ ಹುಲ್ಲು ಗಿಲ್ಲು ಎಲ್ಲ ಸಿಕ್ಕಾಪಟ್ಟೆ ಬೆಳೆದು ನಿಂತಿದೆ, ಗೊತ್ತಾಗ್ತಾ ಇಲ್ಲ ಅಷ್ಟೇ. ನೋಡಿ, ಇಲ್ಲಿ ಕ್ಲೀನ್ ಮಾಡಿಕೊಂಡು ಗುಂಡಿ ಹೊಡೆದಿದ್ದಾರೆ. ಈಗ ಅದ್ರಲ್ಲಿ ನಾವೇನು ಮಾಡಿದೀವಿ ಅಂತಂದರೆ ಎರಡು ಎರಡು ಆಳ ಮಾಡಿ ಗುಂಡಿ ಹೊಡೆದಿದ್ದೀವಿ. ತೆಂಗಿನ ಗಿಡದ ಇರುವಂಥ ಒಣಗಿರೋ ಗರಿ ಎಲ್ಲ ಕಟ್ ಮಾಡ್ತಾಯಿದ್ದಾರೆ ಅವರೀಗ. ಇಟ್ಟು ಒಂದು ಸಲ ಅಳತೆ ನೋಡ್ತಾರೆ ಸಾಕಾ ಅಂತೇಳ್ಬಿಟ್ಟು. ಯಾಕಂದರೆ ಮುಂಚೆಯಿಂದ ನಾವು ನಾಲ್ಕಡಿ ನಾಲ್ಕಡಿ ಗುಂಡಿ ಹೊಡೆದು ನಾವು ಗಿಡ ನೆಟ್ಟು ನೋಡಿದ್ವಿ. ಆ ಗಿಡ ಗ್ರೋತ್ ಆಗೋದು ತುಂಬ ಲೇಟ್ ಆಗುತ್ತೆ. ಯಾಕಂದರೆ ಅದರಲ್ಲಿ ಉಸಿರು ಕಟ್ದಂಗೆ ಆಗ್ಬಿಟ್ಟು ಆ ಗಿಡ ಹೆಡೆ ಎಲ್ಲ ಮುಚ್ಕೊಳ್ತಿತ್ತು. ಹಾಗಾಗ್ಬಿಟ್ಟು ಈ ಸರಿ ಏನು ಮಾಡಿದ್ವಿ, ಸ್ವಲ್ಪ ಚೇಂಜ್ ಮಾಡಿದ್ದೀವಿ. ಗಿಡದ ಭಾಗ ಮತ್ತು ಗೊಬ್ಬರ ಹಾಕ್ಬೇಕಾದ್ರೆ ಅಗಲ ಮಾಡ್ಕೊಳ್ತೀವಿ. ಇವಾಗ ಏನಾಗಿದೆ, ಒಂದು ಎರಡು ಅಡಿ ಎರಡು ಅಡಿ ಮಾತ್ರ ಆಳ ಹೊಡೆದ್ಬಿಟ್ಟು ನಾವು ನೆಡೋಕ್ಕೆ ಈ ಸರಿ ಒಂದು ಮೆಥಡ್ ಚೇಂಜ್ ಮಾಡಿದ್ದೀವಿ. ತುಂಬ ಆಳ ಮಾಡಿಬಿಟ್ರೆ ಗಿಡ ಉಸಿರು ಕಟ್ಟಿ ಸತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಕಾಣ್ತೀಯಲ್ಲ, ಇದು ಹತ್ತು ಕೆ ಜಿ ಕೊಟ್ಟೆ ಇದು. ಈಗ ಸೈಡಿಂದ ಮಣ್ಣೆಲ್ಲ ಅದಕ್ಕೆ ಎದ್ದು ಮಣ್ಣನ್ನೇ ಎಳ್ಕೊಳ್ತಾರೆ. ಮತ್ತು ನಾವು ಅಡಿಗಡೆ ಯಾವುದೂ ಕಾಡು ಗೊಬ್ಬರ ಆಗಲಿ ಅಥವಾ ಕೊಟ್ಟಿಗೆ ಗೊಬ್ಬರ ಆಗಲಿ ಯಾವುದೂ ಹಾಕಿಲ್ಲ ಅಡಿಯಿಂದ. ಯಾಕಂದರೆ ಇದ್ದಿದ್ದು ಬೇರು ಫಸ್ಟು ನೆಲಕ್ಕೆ ಕೊಡಲಿ ಅಂತ ಹೇಳ್ಬಿಟ್ಟು ಅಡಿಗಡೆ ಬೇರು ಗೊಬ್ಬರ ಹಾಕಿದರೆ ಅದು ಗ್ರೋತ್ ಚೆನ್ನಾಗಾಗತ್ತೆ. ಬಟ್ಟು ಕೆಳಗಡೆ ಬೇರು ನೆಲಕ್ಕೆ ಹೋಗಲ್ಲ, ಅಲ್ಲೇ ಗೊಬ್ಬರ ಹಾಕಿದಾಗ ಅದನ್ನು ತಿನ್ಕೊಳ್ಲಿಕ್ಕೇ ಅಲ್ಲೇ ಸ್ಪ್ರೆಡ್ ಆಗ್ತಾ ಇರುತ್ತೆ. ಆ ಉದ್ದೇಶಕ್ಕೋಸ್ಕರ ಗೊಬ್ಬರ ಏನೂ ಹಾಕಿಲ್ಲ, ಬರೀ ಮಣ್ಣಿಗೇ ನಾವು ಈಗ ಪ್ಲ್ಯಾಂಟ್ ಮಾಡ್ತಿರೋದು ಗಿಡನ. ಅಲ್ಲಿ ಕಾಣ್ತೀಯಲ್ಲ, ಈಗ ಮಣ್ಣು ಎಳ್ಕೊಳ್ತಿದ್ದಾರೆ ನೋಡಿ ಅವರೀಗ. ಎಳ್ಕೊಂಡು ನೆಟ್ಟಾದ ನಂತರದಲ್ಲಿ ಫುಲ್ಲು ಟೈಟ್ ಮಾಡಿ ಬುಡ ತುಳಿದು ಬಿಡ್ತಾರೆ. ಯಾಕಂದರೆ ವಿಪರೀತ ಮಳೆ ಇದೆ ಅಂತ ಹೇಳಿದ್ನಲ್ಲ, ಆ ಉದ್ದೇಶಕ್ಕೆ ಬುಡದಲ್ಲಿ ನೀರು ನಿಂತರೆ ಆ ಗಿಡ ಒಂಥರ ಬೇರೆಲ್ಲ ಅಲ್ಲೇ ಕೊಳ್ತು ಹೋಗ್ತಾವದು. ಹಾಗಾಗಿಬಿಟ್ಟು ಆದಷ್ಟು ಮೇಲಿಂದ ಟೈಟ್ ಮಾಡಿಬಿಡ್ತಾರೆ ಮಣ್ಣನ್ನೆಲ್ಲ. ಟೈಟ್ ಮಾಡಿಲ್ಲ ಅಂತಂದರೆ ಇನ್ನೊಂದು ಈ ಈ ಪೊಂಗಸ್ ಥರ ಏನಾರು ಆಗಿ ನೀರು ಅಲ್ಲೇ ಕೂತ್ರೂ ಬೇರುಗಳಿಗೆ ಥರ ಪೊಂಗಸ್ಸೇ ಸೇಮ್ ಅದು, ಆ ಥರ ಆಗಿಬಿಟ್ಟು ಕೊಳ್ತೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಬೇರು ಸಡನ್ಲಿ ಕೆಳಗೆ ಇಳಿದು ಹೋಗಿಬಿಡಲಿ ಅಂತ ಮೇಲಿಂದ ಟೈಟ್ ಮಾಡಿ ಮಣ್ಣನ್ನು ಪ್ಯಾಕ್ ಮಾಡಿಬಿಡ್ತೀವಿ ನೋಡಿ, ಆ ಥರ ಕೊಚ್ಚಿ ಲೆವೆಲ್ ಮಾಡ್ಕೊಂಡು. ಆವಾಗ ಏನಾಗುತ್ತೆ, ನೋಡಿ ಇಲ್ಲಿ ತುಳಿತಿದಾರಲ್ಲ ಈ ರೀತಿ ಆ ಮೇಲ್ಗಡೆಯಿಂದ ನೀರಿನ ಅಂಶ ಯಾವುದೂ ಕೆಳಗೆ ಇಳಿಯಲ್ಲ, ಟೈಟಾಗಿ ಫುಲ್ ಪ್ಯಾಕ್ ಆಗಿರುತ್ತೆ. ಮೇಲೆ ಎಷ್ಟೇ ಮಳೆ ಬಂದರೂ ಸೈಡಿನ ನೀರು ಹರಿದೋಗುತ್ತೆ ಅದರಲ್ಲಿ. ಆವಾಗ ಏನಾಗುತ್ತೆ, ಅಡಿಗಡೆ ಇರೋ ಬೇರು ಡೈರೆಕ್ಟಾಗಿ ಯಾವುದು ಸತ್ವ ಸಿಗದೇ ಇರೋ ಕಾರಣಕ್ಕೆ ಮಣ್ಣಿಗೇ ಅದು ಕ್ಲೀನಾಗಿ ಸ್ಪ್ರೆಡ್ ಆಗೋಕ್ಕೆ ನೋಡುತ್ತೆ ಅಡಿಗಡೆಯಿಂದ ಬೇರು. ಈ ರೀತಿ ಇದು ನಾವೊಂದು ಹೊಸ ಮೆಥಡಲ್ಲಿ ನಾವು ಈ ಸರಿ ಮಾಡಿರುವಂಥದ್ದು. ಇದು ಜನಗಳಿಗೆ ಉಪಯೋಗ ಆಗುತ್ತೆ. ಯಾಕಂದರೆ ಇದು ನಾವು ಪ್ಲ್ಯಾಂಟ್ ಮಾಡೋಕ್ಕಿಂತ ಮುಂಚೆನೇ ನಾವು ಇದನ್ನು ಟ್ರೈ ಮಾಡಿ ನೋಡಿದ್ದೀವಿ, ಯಾವ ರೀತಿ ನೆಟ್ಟರೆ ಯಾವ ರೀತಿ ಬರುತ್ತೆ ಅಂತೇಳ್ಬಿಟ್ಟು. ಹಾಗಾಗಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಇಪ್ಪತ್ತಡಿ ಅಂತರ ಇದೆ ನಮ್ಮದಿಲ್ಲಿ. ಇದು ರೋಡು ಮಳೆ ಬಂದೆಲ್ಲ ಈ ಥರ ತುಂಬ ಕೊಚ್ಚಿ ಹಾಳಾಗೋಗಿದೆ. ನಿಮಗೆ ನೋಡಿ ಕಾಣ್ತಾ ಇದೆ. ಇಲ್ಲಿ ಇನ್ನೊಂದು ಗಿಡ ತೋರಿಸ್ತೀನಿ, ಮೊದಲು ನೆಟ್ಟಿರುವಂಥದ್ದು ನೋಡಿ. ಇದು ಅಷ್ಟೇ ಕ್ಲೀನಾಗೆಲ್ಲ ಪ್ಯಾಕ್ ಮಾಡಿ ನೆಟ್ಟಿರುವಂಥದ್ದು. ಈ ಗಿಡ ಇದು ಕೆ ಮೇಲ್ಗಡೆ ಎಲೆ ಬಂದಿರುವಂಥದ್ದು, ಹೊಸದಾಗಿ ಎಲೆ ಬಂದಿರೋದು. ಇದನ್ನು ನೆಟ್ಟು ಒಂದು ಎರಡು ಮೂರು ತಿಂಗಳಾಯಿತು. ನಾವು ಮಳೆ ಸ್ಟಾರ್ಟ್ ಆಗೋ ಟೈಮಲ್ಲಿ ನೆಟ್ಟಿದ್ದು ನಾನು. ಇದು ನಾವು ಅಂದರೆ ಶಾಂಪಲಿಗಂತ ನೆಟ್ಟಿದ್ದ ಗಿಡ ಇದು. ಹಾಗಾಗಿ ಇದು ಚೆನ್ನಾಗಿ ಬಂದಿದೆ. ಸೊ ನೋಡಿ ಕ್ಲೀನ್ ಮಾಡ್ಕೊತಾರೆ. ಹಾಗೆ ಮತ್ತೆ ಒಂದು ಗುಂಡಿ ಹೊಡೆದ್ರು. ತುಂಬ ಮಳೆ ಸ್ಟಾರ್ಟ್ ಆಯ್ತು ನಮ್ಗೆ ಇವಾಗ. ಹಾಗಾಗಿ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡಿದ್ವಿ. ನೆಕ್ಸ್ಟು ನಿಮಗೆ ಎಷ್ಟು ಗಿಡ ನೆಟ್ಟಾಗಿದೆ ಅಂತೇಳ್ಬಿಟ್ಟು ಒಂದು ಸ್ಮಾಲಾಗಿ ಒಂದು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತೀರಿ. Thank you ಸ್ನೇಹಿತರೆ.